ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನನ್ನ dailyvlog ಆಗಿರುತ್ತೆ ಅಷ್ಟೇ ಇದು. ಏನು ಅಂದ್ರೆ, ನಾನು ಕೆಲಸ ಮಾಡ್ತಾ ಮಾಡ್ತಾ ಒಂದು ಮೇಲ್ ಮಾಡಿದ್ರು. ಅದರಲ್ಲಿ ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ ಸಿಸ್, ಅಕ್ಕಪಕ್ಕ ಜನನೇ ಸರಿಯಿಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕಮೆಂಟ್ ಮಾಡಿದ್ರು. ಆ ವಿಷಯನ ನಾನು ಅವ್ರಿಗೆ ಏನ್ ಹೇಳ್ಬೇಕು ಅಂತ ನನ್ಗೆ ಅವತ್ತಿನ ದಿನ ಗೊತ್ತಾಗಿರ್ಲಿಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೆ. ಆಮೇಲೆ ಹೌದಲ್ವಾ, ನಾವು ಬಾಡಿಗೆ ಮನೇಲಿ ಇದ್ದೇ ಬಂದಿರೋರಲ್ವಾ, ಹಾಗಾಗಿ ನಮಗೂ ಗೊತ್ತಾಗುತ್ತೆ ಆ ಸಿಚುವೇಶನ್. ಬಾಡಿಗೆ ಮನೆ ಆಗ್ಲಿ ಸ್ವಂತ ಮನೆ ಆಗ್ಲಿ, ಆ ಒಂದು ಕೆಲವೊಂದು ನನಗೆ ನಾನು ಅರ್ಥ ಮಾಡ್ಕೊಂಡಿರೋದು, ನಾನು ಇಷ್ಟು ದಿನ ನಾನು ಪಾಲಿಸ್ತಾ ಬಂದಿರೋದು ಏನು ಅಂತ ನಿಮ್ ಜೊತೆನೂ ಕೂಡ ಕೆಲಸ ಮಾಡ್ತಾ ಮಾಡ್ತಾ ಇವತ್ತು ನಾನು ಶೇರ್ ಮಾಡ್ಕೊಳ್ತೀನಿ. ಅವಾಗ ಇಂಥ ಪ್ರಾಬ್ಲಮ್ಸ್ ಎಲ್ಲ ಬರೋದೇ ಇಲ್ಲ ಅಂತ ಹೇಳ್ಬೋದು. ಇವತ್ತು ಮಕ್ಳಿಗೆ ಚಪಾತಿ ಮತ್ತೆ ಹೆಸರು ಕಾಳ್ದು ಗೊಜ್ಜು ಎಲ್ಲ ಮಾಡ್ಕೊಟ್ಟಿದ್ದೆ. ಎಲ್ಲ ತಿಂದ್ಬಿಟ್ಟು ಹೋದ ನಂತರ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೆಣಸಿಕಾಯಿನೆಲ್ಲ ಒಣಗಾಕಿದ್ದೆ, ಚೆನ್ನಾಗಿ ಒಣಗಿತ್ತು. ಹಂಗಾಗಿ ತೊಟ್ಟೆಲ್ಲ ಬಿಡಿಸಿ ಎತ್ತಿಟ್ಕೊಂಡ್ಬಿಟ್ರೆ ಈ ಬಸ್ಸಾರು ಉಪ್ಸಾರು ಮಾಡ್ಬೇಕಾದ್ರೆ ಈಸಿಯಾಗಿ ನಾವು ಕೆಲಸಗಳನ್ನ ಮಾಡ್ಕೊಳ್ಬೋದು. ಇಂಥ ಕೆಲಸಗಳನ್ನ ಯಾವಾಗೆಲ್ಲ ಫ್ರೀ ಇರುತ್ತೆ ಅವಾಗ ಮಾಡ್ಕೊಳ್ತೀನಿ. ಇವತ್ತು ಮಧ್ಯಾಹ್ನ ಮೇಲೆ ನಾನು ಆಫೀಸ್ ಕೆಲಸನ ಮಾಡೋಣ, ಫಸ್ಟ್ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ಮಾಡ್ತಾ ಇದ್ದೀನಿ. ಈ ಮೆಣಸಿಕಾಯಿನ ಇವಾಗ ಯಾಕಪ್ಪ ಎತ್ಕೋತಾ ಇದ್ದೀನಿ ಅಂದ್ರೆ, ಇಲ್ಲಿ ತೊಳೆದು ಬಿಡೋಣ ಅಂತ ಅಂದ್ಬಿಟ್ಟು ಒಂದ್ಸಲಿ ಕಸ ಗುಡಿಸಿ ನೀಟಾಗಿ ತೊಳೆದ್ಬಿಟ್ರೆ ಬಿಸಿಲು ಬೇರೆ ಇದೆ, 2 ನಿಮಿಷಕ್ಕೆಲ್ಲ ಒಣಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಈ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಮನೆಯಿಂದ ಇನ್ನೊಂದ್ ಮನೆಗೆ, ಬಾಡಿಗೆ ಮನೆನೋ ಸ್ವಂತ ಮನೆನೋ, ನಾವು ಮಾಡೋ ಮಿಸ್ಟೇಕ್ ಅಂತಂದ್ರೆ ಹೋಗಿದ ತಕ್ಷಣನೇ ಅಕ್ಕಪಕ್ಕದವ್ರ ಜೊತೆ ಜಾಸ್ತಿ ಮಾತಾಡೋದು, ಅನ್ನೆಸರಿ ನಾವು ನಮ್ಮ ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋದಿರ್ಬೋದು, ನಮ್ಮ ತವ್ರ ಮನೆದಾಗ್ಬೋದು, ಗಂಡನ ಮನೆದಾಗ್ಬೋದು, ಇವ್ರ ಹಿಂಗೆ ಅವ್ರ ಹಿಂಗೆ ಅಂತ ಎಲ್ಲಾನು ಶೇರ್ ಮಾಡ್ಕೊಳ್ತೀವಿ. ಅವ್ರು ಯಾವ ಮನಸ್ಥಿತಿಲಿ ಅದನ್ನ ಕೇಳ್ತಾ ಇದಾರೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳಲ್ಲ. ಕೆಲವೊಂದ್ಸಲಿ ಏನಾಗುತ್ತೆ, ಕೆಲವರು ನಮ್ಮ ಕತೆನ ಕೇಳ್ಬಿಟ್ಟು ಅಯ್ಯೋ ಪಾಪ ಹಿಂಗಾಗಿರ್ಬೋದು ಅಂತ ಮರ್ಗೋರು ಇರ್ತಾರೆ. ಇನ್ನೊಂದ್ಸಲಿ ಅದು ಫಸ್ಟ್ ಫಸ್ಟ್ ಎಲ್ಲಾನು ಚೆನ್ನಾಗೇ ಇರುತ್ತೆ. ಒಂದ್ ಸ್ವಲ್ಪ ಇಬ್ಬರ ನಡುವೆ ಏನಾದ್ರೂ ಭಿನ್ನಾಭಿಪ್ರಾಯ ಬಂದಾಗ ಅದನ್ನೆಲ್ಲಾನು ಕೂಡ ಅವರು ಅಡ್ವಾಂಟೇಜ್ ಆಗಿ ತಗೋತಾರೆ ಅಂತ ಹೇಳ್ಬೋದು. ಹಂಗಾಗಿ ನಮ್ಮ ಬಾಯಿನ ನಾವು ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕಾಗತ್ತೆ. ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆದ್ರೂನು ಭಿನ್ನಾಭಿಪ್ರಾಯಗಳು ಬಂದೇ ಬರುತ್ತೆ. ಅವ್ರನ್ನ ಅರ್ಥ ಮಾಡ್ಕೊಳ್ಳೋವರ್ಗ ಅವ್ರು ಯಾವ ತರ ಚಿಕ್ಕ ಚಿಕ್ಕ ವಿಷಯಕ್ಕೂ ಬೇಜಾರ್ ಮಾಡ್ಕೋತಾರ ಅಥವಾ ಸ್ಪಂದಿಸ್ತಾರ, ನಾವ್ ಹೇಳೋ ಮಾತು ಯಾವ ಮನಸ್ಥಿತಿಲಿ ಅದನ್ನ ತಗೋತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹೋಗಿದ ತಕ್ಷಣನೇ ತುಂಬಾ ಕ್ಲೋಸ್ ಆಗಿ ಎಲ್ಲಾನು ಶೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಎಷ್ಟಿದೆಯೋ ಅಷ್ಟನ್ನೇ ನೀವು ಲಿಮಿಟ್ ಆಗಿ ಇಟ್ಕೋಬೇಕಾಗತ್ತೆ. ಊಟ ಆಯ್ತಾ, ತಿಂಡಿ ಆಯ್ತಾ, ಕಾಫಿ ಆಯ್ತಾ, ಏನ್ ಟಿಫನ್ ಮಾಡಿದ್ರಿ ಅನ್ನೋದನ್ ಬಿಟ್ಟು ಜಾಸ್ತಿ ನಾವು ಅವ್ರನ್ನ ಅರ್ಥ ಮಾಡ್ಕೊಳ್ಳೋವರೆಗೂ ನೀವು ಯಾವುದೇ ಕಾರಣಕ್ಕೂ ಶೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಆಮೇಲೆ ಸುತ್ತಾಡೋದು ಅಥವಾ ಎಲ್ಲ ಕೆಲ್ಸಕ್ಕೂ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಕ್ ಹೋಗ್ಬೇಡಿ. ಬನ್ನಿ ಅಲ್ಲೋಗೋಣ ಇಲ್ಲೋಗೋಣ ಅಂತ ಅನ್ಬಿಟ್ಟು. ಯಾಕೆಂದ್ರೆ ಒಬ್ಬೊಬ್ರ ಮನಸ್ಥಿತಿ ಒಂದೊಂದ್ ತರ ಇರುತ್ತೆ ಅಲ್ವಾ. ಇವಾಗ ಕಾಲ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಡೋರ್ಗೆನೆ ಕ್ಯಾಮ್ರಾ ಫಿಟ್ ಮಾಡ್ಕೊಂಡಿರ್ತಾರೆ. ಅದು ಯಾರಾದ್ರೂ ಬಂದು ಬೆಲ್ ಮಾಡಿದ ತಕ್ಷಣ ನೋಡ್ಬಿಟ್ಟು ಒಳಗಡೆ ಕರಿಬೇಕಾ ಇಲ್ವಾ ಅಂತ ಆಮೇಲೆ ಡಿಸೈಡ್ ಮಾಡ್ತಾರೆ. ಅಂತ ಕಾಲದಲ್ಲಿದ್ದೀವಿ. ಮುಂಚೆ ಎಲ್ಲ ಹೇಳೋರು, ಯಾರಾದ್ರೂ ಮನೆಗ್ ಬಂದ್ರೆ ನೀರ್ ಕೊಟ್ಟು ಏನಾದ್ರೂ ಕೊಟ್ಟು ಮನೆಗೆ ಕಳಿಸ್ಬೇಕು ಅಂತ. ಇವಾಗೆಲ್ಲ ಆ ತರ ಆಗ್ಬಿಟ್ಟಿದೆ, ಯಾರ ಮೇಲೂ ಏನು ನಂಬಿಕೆನೇ ಇಲ್ದೇ ಇರೋ ತರ ಆಗ್ಬಿಟ್ಟಿದೆ. ಹಂಗಾಗಿ ನಾವು ಮನೇಲಿ ಹೆಣ್ಮಕ್ಳು ಕರೆಕ್ಟಾಗಿ ಅಂದ್ರೆ ನಾವು ಬೇಜಾರ್ ಮಾಡ್ಕೊಂಡ್ರೆ ಹೊರಗಡೆಯಿಂದ ಸುಸ್ತಾಗಿ ಬರೋ ಗಂಡ್ಮಕ್ಳಿಗೆ ಯಾಕೆ ಟೆನ್ಷನ್ ಕೊಡ್ಬೇಕಲ್ವಾ. ನಾನ್ ತುಂಬಾ ಕಡೆ ನೋಡಿರೋಂಥದ್ದಂತಂದ್ರೆ, ಇದೇ ವಿಷಯಕ್ಕೆ ನಾವೇನೋ ಹೇಳಿರ್ತೀವಿ, ಅದನ್ನ ಸೇರ್ಸ್ಕೊಂಡು ಇನ್ನೊಬ್ರಿಗೆ ಇನ್ನೊಂದ್ ತರ ಹೇಳಿರ್ತಾರೆ. ಅದ್ ಮತ್ತೆ ನಮ್ಮ ಹತ್ರ ರಿಟರ್ನ್ ಬರೋ ಅಷ್ಟರಲ್ಲಿ ಅದಕ್ಕೆ ರೆಕ್ಕೆ ಪುಕ್ಕ ಎಲ್ಲಾನು ಬಂದ್ಬಿಟ್ಟಿರುತ್ತೆ. ಅಷ್ಟರಲ್ಲಿ ನಮಗೂ ಬೇಜಾರು, ನಮ್ ಜೊತೆ ಇರೋರ್ಗೂ ಬೇಜಾರು, ಹೊರಗಡೆಯಿಂದ ಕೆಲಸ ಮಾಡ್ಕೊಂಡ್ ಬರೋರ್ಗೂ ಬೇಜಾರು. ಈ ತರ ಆಗಿ ದೊಡ್ಡ ದೊಡ್ಡ ಜಗಳಗಳೇ ಆಗುತ್ತೆ. ಬಾಡಿಗೆ ಮನೆ ಆದ್ರೆ ಖಾಲಿ ಮಾಡ್ಕೊಂಡು ಹೋಗಿರೋರ್ನು ನಾನು ನೋಡಿದೀನಿ. ಸ್ವಂತ ಮನೆ ಆದ್ರೆ ಬೆಳಿಗ್ಗೆ ಎದ್ದು ಅವ್ರ ಮುಖ ನೋಡಕ್ಕಾಗ್ದೇನೆ ಒಂಥರ ಇಕ್ಕಟ್ಟಲ್ಲಿ ಜೀವನ ಮಾಡ್ತಿರ್ತಾರೆ ಅಂತ ಹೇಳ್ಬೋದು. ಹಂಗಾಗಿ ಈ ತರ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಎಲ್ಲಾರು ಒಂದೇ ತರ ಇರ್ತಾರೆ ಅಂತ ಹೇಳಕ್ಕಾಗಲ್ಲ. ಒಳ್ಳೆಯವರು ಇದಾರೆ, ಕೆಟ್ಟವರು ಇದಾರೆ. ಆಮೇಲೆ ಒಬ್ಬೊಬ್ರಿಗೆ ಒಂದೊಂದ್ ತರ ಕ್ಯೂರಿಯಾಸಿಟಿ. ಗೋಲ್ಡ್ ಬಗ್ಗೆ ಒಬ್ರು ಕೇಳ್ತಾರೆ, ಕರಿಮಣಿ ಹಾಕೊಂಡ್ರೆ ಒಂಥರ ಮಾತಾಡಿಸ್ತಾರೆ. ಈ ತರ ಮನಸ್ಥಿತಿಗಳಿರ್ಬೇಕಾದ್ರೆ ನಾವು ಎಷ್ಟು ಮಟ್ಟಿಗೆ ನಮ್ ಗಂಡ, ನಮ್ ಮನೆ, ನಮ್ ಮಕ್ಳು ಅಂತ ನಾವ್ ಎಷ್ಟು ಯೋಚನೆ ಮಾಡ್ತೀವೋ ಅವಾಗ ನಮ್ಗೆ ಬೇರೆಯವ್ರ ಅವಶ್ಯಕತೆನೂ ಬೇಡ, ಬೇರೆ ವಿಷಯನೂ ಬೇಡ ಅಂತ ನಾವ್ ಯೋಚನೆ ಮಾಡಿದಷ್ಟು ನಾವು ಚೆನ್ನಾಗಿರ್ತೀವಿ, ನೆಮ್ಮದಿಯಾಗಿರ್ತೀವಿ ಅಂತ ನನಗನ್ಸುತ್ತೆ. ನನ್ನ ಸಿಸ್ಟರ್ಸ್ಗೂ ಇದೇ ಆಗಿರೋದು. ಫಸ್ಟ್ ಮನೆ ಖಾಲಿ ಮಾಡ್ಕೊಂಡ್ ಬಂದಾಗ ಅವರು ಕಮೆಂಟ್ ಮಾಡಿರೋದು ನೋಡಿ ನನ್ಗೆ ಹಂಗನ್ಸ್ತು. ಮನೆ ಖಾಲಿ ಮಾಡ್ಕೊಂಡ್ ಬಂದಾಗ ಅವ್ರಿಗೆ ಎಲ್ಲಾನು ವಿಷಯ ಶೇರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಸ್ವಲ್ಪ ಜಗಳ ಆಯ್ತು, ಬೇರೆಯವ್ರ ಜೊತೆ ಮಾತಾಡಿದ್ರೆ ಅವ್ರಿಗೆ ಆಗ್ತಿರ್ಲಿಲ್ವಂತೆ. ಆದ್ರೆ ನನ್ನನ್ನೇ ಮಾತಾಡ್ಸ್ಬೇಕು ಅನ್ನೋದೆಲ್ಲ ಕೆಲವು ಹೆಣ್ಮಕ್ಳಿಗೆ ಇರುತ್ತೆ. ಹಂಗಾಗಿ ಆತರ ಅನ್ಸ್ದಾಗ ಆ ಸ್ನೇಹಕ್ಕೆ ಬೆಲೆನೇ ಇರಲ್ಲ. ಒಂಥರ ಏನು ಇಕ್ಕಟ್ಟು ಅಂತ ಹೇಳ್ತಾರಲ್ಲ, ಹಂಗ ಆ ಥರ ಪರಿಸ್ಥಿತಿ ಆಗ್ಬಿಡುತ್ತೆ. ಎಲ್ಲಾರನ್ನೂ ಮಾತಾಡ್ಸ್ಬೇಕು, ಎಲ್ಲಾರ ಜೊತೆನೂ ಚೆನ್ನಾಗಿರ್ಬೇಕು ಅಂತ ಸ್ನೇಹ ಯಾವತ್ತೂ ಶಾಶ್ವತವಾಗಿ ಉಳಿಯುತ್ತೆ ಅಂತ ನನಗನ್ಸುತ್ತೆ. ಇಲ್ಲ ಅಂತಂದ್ರೆ ಏನೋ ಒಂಥರ ನಮ್ಮೊಬ್ಬರನ್ನೇ ಮಾತಾಡ್ಸ್ಬೇಕು, ನಮ್ಮೊಬ್ಬರ ಜೊತೆನೇ ಬರ್ಬೇಕು ಅಂತ ಅನ್ನೋದನ್ನ ಬಿಟ್ಟು ನೀವು ನಿಮ್ಮ ಮನೆ, ನಿಮ್ಮ ಮಕ್ಳು, ನಿಮ್ಮ ಫ್ಯಾಮಿಲಿ ಅಂತ ನೀವು ಇದ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಫ್ರೀ ಇದ್ರೆ ನಿಮ್ಗೆ ಏನ್ ಇಷ್ಟ ಅದನ್ನ ಮಾಡಿ. ನಿಮ್ಗೆ ಏನಾದ್ರು ಇವಾಗಂತೂ ಸೋಷಿಯಲ್ ಮೀಡಿಯಾ ತುಂಬಾನೇ ಇದಾಗಿದೆ, ನಿಮ್ಗೆ ಏನ್ ನಾಲೆಡ್ಜ್ ಬೇಕು ಅದೆಲ್ಲಾನು ಕೊಡುತ್ತೆ. ನಿಮ್ಗೆ ಏನಾದ್ರು ಕುಕಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಒಳ್ಳೊಳ್ಳೆ ವಿಡಿಯೋಸ್ ಇದೆ, ನೋಡಿ, ಟ್ರೈ ಮಾಡಿ, ಮಕ್ಳಿಗೆ ಹೊಸ ಹೊಸ ಇದನ್ನೆಲ್ಲ ಮಾಡ್ಕೊಡಿ. ಅಥವಾ ನಿಮ್ಗೆ ಏನಾದ್ರು ಬಿಸ್ನೆಸ್ ಬಗ್ಗೆ ಏನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಬಿಸ್ನೆಸ್ ಅಲ್ಲಿ ಎಷ್ಟೊಂದು ಇಂಟರ್ವ್ಯೂಸ್ ಎಲ್ಲ ಇದೆ, ದೊಡ್ಡ ದೊಡ್ಡ ಸಾಧನೆ ಮಾಡಿರೋದೆಲ್ಲ ಇಂಟರ್ವ್ಯೂ ಇದೆ, ನೋಡಿ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೇನ ನೀಟಾಗಿ ಇಟ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಜೊತೆ ಜಾಸ್ತಿ ಟೈಮ್ನ ಕಳೀರಿ. ಅವ್ರು ನಮಗೋಸ್ಕರ ಬಂದಿರ್ತಾರೆ, ಅವ್ರಿಗೆ ಒಳ್ಳೆ ಭವಿಷ್ಯ ಕೊಡೋದು ನಮ್ ಕರ್ತವ್ಯ ಆಗಿರುತ್ತೆ. ಅವ್ರಿಗೆ ನಾವ್ ಇವತ್ತು ಎಷ್ಟು ಟೈಮ್ ಕೊಡ್ತೀವೋ ನಮ್ಗೆ ವಯಸ್ಸಾದಾಗ ಅದೇ ಟೈಮು ನಮ್ಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಅರ್ಥ ಮಾಡ್ಕೊಂಡು ನಿಮ್ಮನ್ನ ನೀವು ಗ್ರೋ ಮಾಡ್ಕೊಳ್ಳೋ ಕಡೆ ಇದಾಗಿ ಅಂತ ಹೇಳ್ತೀನಿ. ಬೇಜಾರ್ ಮಾಡ್ಕೊಂಬೇಡಿ ಸಿಸ್, ಎಲ್ಲ ಮನೆಗಳಲ್ಲೂ ಆಗುತ್ತೆ. ನಾವ್ ಇವತ್ತೂ ಬಾಡಿಗೆ ಮನೇಲಿ ಇದ್ದಾಗ ಎಷ್ಟ್ ಬೇಕೋ ಅಷ್ಟೇ. ನನ್ನ ಏನಿದ್ರು ಕಾನ್ವರ್ಸೇಷನ್ ಏನಿರ್ತಿತ್ತು ಅಂತಂದ್ರೆ ಯಾವಾಗ್ಲೂನು ಮಕ್ಳಿಗೆ ಶೀತ ಆದ್ರೆ ಏನ್ ಮಾಡ್ಬೇಕು, ಮಕ್ಳು ಊಟ ಮಾಡಿಲ್ಲ ಅಂದ್ರೆ ಏನಿರ್ಬೇಕು, ಈ ಅಕ್ಕಪಕ್ಕದವ್ರ ಹತ್ರ ಇದೇ ಇರ್ತಿತ್ತ ಹೊರ್ತು ಅವ್ರ ಬಗ್ಗೆ ಇವ್ರ ಬಗ್ಗೆ ಯಾರ ಬಗ್ಗೆನೂ ಗಾಸಿಪ್ ಮಾಡಕ್ ಹೋಗ್ಬೇಡಿ. ಇವತ್ತು ನೀವು ಬೇರೆಯವ್ರ ಬಗ್ಗೆ ಬಂದು ನಿಮ್ಗೆ ಹೇಳ್ತಾ ಇದಾರೆ ಅಂದ್ರೆ ನಿಮ್ ಬಗ್ಗೆನೂ ಇನ್ನೊಬ್ರಿಗೆ ಹೋಗಿ ಹೇಳೇ ಹೇಳ್ತಾರೆ. ಹಂಗಾಗಿ ಅಕ್ಕಪಕ್ಕದವ್ರ ಹತ್ರ ಎಷ್ಟಿರ್ಬೇಕೋ ಅಷ್ಟೇ ಇರಿ. ಆಮೇಲೆ ಗಂಟೆಗಟ್ಟಲೆ ಕುತ್ಕೊಂಡು ಅವ್ರ ಮನೇಲಿ ಮಾತಾಡೋದಿರ್ಬೋದು, ಇದನ್ನೆಲ್ಲ ಕೂಡ ಅವಾಯ್ಡ್ ಮಾಡಿ. ಅವಾಗ ನಿಮ್ಗೇನೆ ಅದ್ರದ್ದು ಇದು ಏನು ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅವ್ರೇನೋ ಮಾತಾಡ್ಸಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ದಿನ ಪೂರ್ತಿ ಅದನ್ನ ಯೋಚನೆ ಮಾಡ್ಕೊಂಡು ಕಳಿಯೋದನ್ನ ಬಿಟ್ಬಿಡಿ. ನಿಮ್ ಬಗ್ಗೆ ನೀವು ಜಾಸ್ತಿ ಜಾಸ್ತಿ ಟೈಮ್ನ ಕೊಟ್ಕೊಳ್ಳಿ, ನಿಮ್ ಮಕ್ಳಿಗೆ ನೀವು ಟೈಮ್ ಕೊಡಿ ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಕೆಲ್ಸದ ಬಗ್ಗೆ ಮಾತಾಡೋಣ. ಇಲ್ಲಿ ಲೆಪೋತ್ರ ನಾವು ಗ್ರಾನೈಟ್ನ ಹಾಕ್ಸಿದ್ವಿ. ಹಾಕ್ಸಿದಾಗ ನಿಮ್ಗೆ ಹೇಳಿದ್ದೆ ಅಲ್ವಾ, ಲೆಪೋತ್ರ ಮೇಲೆ ರಂಗೋಲಿ ಇಟ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಖುಷಿ ಖುಷಿಯಾಗಿ ಇದನ್ನ ಹಾಕ್ಸ್ತಾ ಆಯ್ತಾ. ಈ ಅಕ್ಕಪಕ್ಕ ಏನಾಗ್ತಾ ಇದೆ, ಇವಾಗ ಬಿಲ್ಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಅಲ್ವಾ, ನಮ್ ತರನೇ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಆ ಸಿಮೆಂಟ್ ಧೂಳೆಲ್ಲ ಬಂದ್ ಬಂದ್ ಏನಾಗ್ತಾ ಇದೆ, ಲೆಪತ್ರ ಟೈಲ್ಸ್ ಮೇಲ್ಗಡೆ ಕುತ್ಕೊಳ್ತಾ ಇದೆ. ನಾವ್ ಹಂಗೆ ಬಿಟ್ಬಿಟ್ರೆ ಅದು ವೈಟ್ ವೈಟಿಗೆ ಮಧ್ಯ ಮಧ್ಯ ಆಗ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಅನ್ಬಿಟ್ಟು ಇವತ್ತು ಬಟ್ಟೆ ಉಜ್ಜೋ ಬ್ರಷ್ ಅಲ್ಲಿ ಒಂದ್ಸಲಿ ಬ್ರಷ್ ಮಾಡಿ ಆ ನಂತರ ತೊಳೆಯೋಣ ಅಂತ ಅನ್ಬಿಟ್ಟು ಈ ತರ ತೊಳಿತಾ ಇದ್ದೀನಿ. 2 ದಿನ ಆಗಿತ್ತು ಅನ್ಕೊಂತಾನೆ ಇದ್ದೆ ನಾನು ಬ್ರಷ್ ಮಾಡ್ಬೇಕು ಪೂರ್ತಿ ಅಂತ, ಆದ್ರೆ ಆಗ್ತಾನೆ ಇರ್ಲಿಲ್ಲ. ಹಂಗಾಗಿ ಇವತ್ತು ಮಾಡೋಣ ಅಂತ ಅನ್ಬಿಟ್ಟು ಪೂರ್ತಿಯಾಗಿ ಬ್ರಷ್ ಮಾಡಿ ಆಮೇಲೆ ಮಾಪ್ ಮಾಡ್ಬಿಟ್ರೆ ನೀಟಾಗಿ ಇದಾಗತ್ತೆ ಅಂತ ಅನ್ಬಿಟ್ಟು ತುಂಬಾ ಚೆನ್ನಾಗಾಯ್ತು ಟೈಲ್ಸು. ಇನ್ನು ಕೆಳಗಡೆವರೆಗೂ ಗುಡ್ಸ್ಕೊಂಡು ಹೋಗ್ಬೇಕು. ಅದಾದ ನಂತರ ಮೆಟ್ಲು ಕಲ್ ಕಸ ಎಲ್ಲ ಗುಡ್ಸೋಣ ಅಂತ ಅನ್ಕೊಂಡಿದೀನಿ. ಕೆಳಗಡೆ ಹೋಗಿ ಎಲ್ಲ ಪೂರ್ತಿ ವಾಶ್ ಮಾಡೋಣ ಇವತ್ತು ಅಂತ ಅನ್ಬಿಟ್ಟು ರಂಗೋಲಿ ಬೆಳಿಗ್ಗೆನೆ ನಾನು ಮನೆ ಮುಂದೆ ಬಿಟ್ಟಿಲ್ಲ, ಯಾಕೆಂದ್ರೆ ಅದು ಗಾಡಿ ಎಲ್ಲ ನಿಲ್ಸಿರ್ತಾರಲ್ವಾ, ಹಂಗಾಗಿ ಎಲ್ಲಾನು ಕೆಲ್ಸಕ್ಕೆ ಹೋದ ನಂತರ ವಾಶ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಹಾಗಾಗಿ ಇವತ್ತು ಬ್ರಷ್ ತಗೊಂಡು ಬ್ರಷ್ ಅಲ್ಲಿ ವಾಶ್ ಮಾಡ್ತಾ ಇದ್ದೀನಿ. ಇನ್ನು ನಿಮ್ ಬಿಸ್ನೆಸ್ ಬಗ್ಗೆ ಆಗ್ಲಿ, ಅಥವಾ ನಿಮ್ಮ ಅಕ್ಕ ತಂಗಿಯರ್ ಜೊತೆ ಜಗಳ ಆಗಿರೋದಾಗ್ಲಿ, ನಿಮ್ಮ ತವ್ರ ಮನೇಲಿ ಜಗಳ ಆಗಿರೋದಾಗ್ಲಿ, ಅಥವಾ ನಿಮ್ ಗಂಡ ಹೆಂಡತಿ ಮಧ್ಯ ಚಿಕ್ಕ ಪುಟ್ಟದ ವಿಷಯಕ್ಕೆ ಜಗಳ ಆಗೇ ಆಗತ್ತಲ್ವ ಎಲ್ಲಾರ ಮನೇಲೂ, ಅದನ್ನೆಲ್ಲ ಕೂಡ ಶೇರ್ ಮಾಡಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ನೀವು ಗಂಡ ಹೆಂಡತಿ ಜಗಳ ಮಾಡ್ತೀರಾ, ಒಂದಾಗ್ಬಿಟ್ಟಿರ್ತೀರಾ, ಆದ್ರೆ ನೀವ್ ಹೇಳಿರ್ತೀರಲ್ವಾ, ಅವರು ಆ ವಿಷಯನ ಮರ್ತಿರಲ್ಲ. ಯಾವಾಗಾದ್ರೂ ಒಂದ್ಸಲಿ ಅದನ್ನ ನಿಮ್ಗೆ ನೆನ್ಪ್ ಮಾಡ್ದಾಗ ನಿಮ್ಗೆ ಅನ್ಸುತ್ತೆ, ಛೇ ನಾನ್ ಎಂತ ತಪ್ಪು ಮಾಡ್ದೆ ಅಂತ ನಿಮ್ಗೆ ಅವಾಗ ಅನ್ಸುತ್ತೆ. ಅದಕ್ಕೇನೆ ಚಿಕ್ಕ ಪುಟ್ಟ ವಿಷಯನ ಅಲ್ಲೇ ಮರ್ತೋಗೋ ವಿಷಯನ ಯಾವತ್ತೂ ಶೇರ್ ಮಾಡಕ್ ಹೋಗ್ಬೇಡಿ. ಇದು ಎಲ್ಲಾರು ಸೇರಿದಾಗ ನೀವ್ ಜಗಳ ಆಡಲ್ವಾ, ನೀವ್ ಯಾವಾಗ್ಲೂ ಜಗಳ ಆಡ್ತಾ ಇರ್ತೀರಾ ಅಂತ ಅಂದಾಗ್ಲೇನೆ ನಿಮ್ಗೆ ಆ ಎಫೆಕ್ಟ್ ಗೊತ್ತಾಗುತ್ತೆ, ಛೇ ನಾನು ಎಂತ ಕೆಲ್ಸ ಮಾಡ್ದೆ ಅಂತ. ಇಂಥ ವಿಷಯಗಳನ್ನ ನೀವು ಆದಷ್ಟು ನೀವು ಯಾರ ಹತ್ರನೂ ಶೇರ್ ಮಾಡಕ್ ಹೋಗ್ಬೇಡಿ. ಇನ್ನು ಅಕ್ಕಪಕ್ಕದವ್ರ ಹತ್ರ ಯಾವುದೇ ರೀತಿ ದುಡ್ಡಿನ ವ್ಯವಹಾರಗಳನ್ನ ಇಟ್ಕೊಳಕ್ ಹೋಗ್ಬೇಡಿ. ಇಲ್ಲಪ್ಪ ನಮ್ಮ ಮನೆಯವ್ರದೇ ಎಲ್ಲ ಅಂತ ಅನ್ಬಿಟ್ಟು ಸುಮ್ನಾಗ್ಬಿಡಿ. ಯಾಕೆಂದ್ರೆ ಸ್ನೇಹ ಬಂದು ದುಡ್ಡಿನ ವ್ಯವಹಾರದಲ್ಲೇ ತುಂಬಾ ಸಲ ಭಿನ್ನಾಭಿಪ್ರಾಯಗಳು ಬರುತ್ತೆ ಅಂತ ಹೇಳ್ಬೋದು. ನಾನೊಂದು ಕಂಡಿರುವಂತ ಸತ್ಯನ ಹೇಳ್ತೀನಿ. ಅವರು 1,000 ರೂಪಾಯಿ, 500 ರೂಪಾಯಿ ಈ ತರ ಒಂದು ಚೀಟಿನ ಹಾಕೊಂಡಿದ್ರು. ಅದು ಬ್ಯಾಂಗಲ್ ಶಾಪ್ ಅಲ್ಲಿ ಅವ್ರೇನೋ ಚೀಟಿ ಮಾಡ್ತಾರೆ ಅಂತ ಅನ್ಬಿಟ್ಟು ಹಾಕಿದ್ರು. ಆ ಬ್ಯಾಂಗಲ್ ಶಾಪು ಓಡೋಗಿಲ್ಲ ಸದ್ಯ, ಆದ್ರೆ ಅವರು ಲಾಸ್ ಆಗೋಯ್ತು. ಲಾಸ್ ಆದ್ಮೇಲೆ ಅಲ್ಲಿಗೆ ಹೋದಾಗ ಏನಾದ್ರೂ ಒಂದು ಮನೆಗೆ ಗಿಫ್ಟ್ ಐಟಮ್ ತಗೊಳ್ಳಿ ಮೇಡಮ್ ಅಮೌಂಟ್ಗೆ ಅಂತ ಅನ್ಬಿಟ್ಟು 100 ರೂಪಾಯಿ, 500 ರೂಪಾಯಿ ಈ ತರ ಕೊಟ್ಟು ಇವ್ರನ್ನ ತೀರ್ಸಿದ್ರು. ಅವ್ರೊಬ್ರು ಕೊಟ್ಟಿದ್ ಮಾತ್ರ ನನಗೆ ಗೊತ್ತು, ಮಿಗ್ದವ್ರು ಚೀಟಿ ಹಾಕ್ತವ್ರೆಲ್ಲ ಏನಾದ್ರು ಏನು ಅಂತ ಗೊತ್ತಿಲ್ಲ. ಈ ತರ ವ್ಯವಹಾರಗಳನ್ನ ನಿಮ್ಗೆ ಗೊತ್ತಿಲ್ದಿರೋ ವ್ಯವಹಾರಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಅದರಿಂದ ಒಂದ್ ಅರ್ಧ ಟೆನ್ಷನ್ ನ ತಗೋತೀರಾ. ನಾನ್ ಇದುವರ್ಗುನು ಈ ತರ ವ್ಯವಹಾರಗಳು ನಾನು ಇದುವರ್ಗುನು ಲೈಫಲ್ಲಿ ಚೀಟಿ ಹೆಂಗ್ ನಡ್ಸ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಈ ಸಂಘಗಳು ಗೊತ್ತಿಲ್ಲ, ಯಾವ್ದು ನನ್ಗೆ ಇದಕ್ಕೆ. ಯಾಕೆಂದ್ರೆ ನನ್ಗೆ ಸ್ವಲ್ಪ ಭಯ ಇಂಥ ವಿಷಯಗಳಲ್ಲಿ. ಸುಮ್ನೆ ನನ್ಗೆ ಬೇಡದಿರೋ ವಿಷಯಕ್ಕೆ ಯಾಕೆ, ನನ್ಗೆ ಗೊತ್ತಿಲ್ದಿರೋ ವಿಷಯಕ್ಕೆ ಅಂತ ಅನ್ಬಿಟ್ಟು ನಾನು ಇಂಥವಕ್ಕೆಲ್ಲ ಹೋಗಲ್ಲ. ಯಾಕೆಂದ್ರೆ ಇಲ್ದಿರೋ ಟೆನ್ಷನ್ ಎಲ್ಲ ತಗೊಂಡು ಇದ್ ಮಾಡ್ಕೊಳ್ಳೋದು ಬೇಡ ಅಂತ ಅನ್ಬಿಟ್ಟು ನನ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟೇ ಅಂತ ಅನ್ಬಿಟ್ಟು ನಾನು ಅಕಸ್ಮಾತ್ ನನ್ನ ಹತ್ರ ಅಮೌಂಟ್ ಇತ್ತು ಅಂತಂದ್ರೆ ನಾನು ನನ್ನ ಅಕೌಂಟ್ಗೆ ಬ್ಯಾಂಕಲ್ಲಿ ತಗೊಂಡೋಗಿ ಡೆಪಾಸಿಟ್ ಮಾಡ್ತೀನಿ. ಪರ್ಸನಲ್ ಅಕೌಂಟ್ ಅಂತ ಇರುತ್ತಲ್ವಾ, ಅದ್ರಲ್ಲಿ ಇಂಟ್ರೆಸ್ಟ್ ಕಮ್ಮಿ ಇರ್ಬೋದು, ಪರವಾಗಿಲ್ಲ, ಆದ್ರೆ ಸೇಫ್ಟಿ ಅಂತೂ ಇರುತ್ತಲ್ವಾ ಅನ್ನೋದು ನನ್ಗೆ ಮನ್ಸಿಟ್ಟು. ಹಂಗಾಗಿ ನಾನು ಅಂತ ಇದನ್ನ ಮಾಡ್ಕೋತೀನಿ. ಈ ತರ ವ್ಯವಹಾರಗಳನ್ನ ಆದಷ್ಟು ಕಮ್ಮಿ ಮಾಡ್ಕೊಳ್ಳಿ, ಟೆನ್ಷನ್ ಫ್ರೀ ಆಗಿರಿ ಅಂತ ಹೇಳ್ತೀನಿ. ಇವಾಗ ಹೊರಗಡೆ ಎಲ್ಲ ಕೆಲಸ ಆಯ್ತಲ್ವಾ, ಇವಾಗ ಮೇಲ್ಗಡೆಯಿಂದ ನಾನು ಇದ್ ಮಾಡ್ಕೊಂಡ್ ಬಂದೆ. ಮಕ್ಕಳ ರೂಮಲ್ಲಿ ಸ್ವಲ್ಪ ತಟ್ಟೆ, ನಿನ್ನೆ ಕುಡ್ದು ದ್ರಾಕ್ಷಿ ಗೋಡಂಬಿ ತಿಂದಿದ್ದು ಅದೆಲ್ಲ ಕೂಡ ಇತ್ತು. ಅವ್ರು ಅಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಫಸ್ಟ್ ಫಸ್ಟು ಸ್ವಲ್ಪ ಚಾರ್ಜ್ ಮಾಡಿದಾಗ ಎಲ್ಲಾನು ಕೂಡ ತಂದು ಕೆಳಗಡೆ ಇಡೋರು. ಇವಾಗ ನಿನ್ನೆ ಬಿಸ್ಕೆಟ್ ತಿಂದೋರು ಕವರ್ ಎಲ್ಲ ಇತ್ತು, ಅದೆಲ್ಲ ತಗೊಂಡ್ ಬಂದು ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಪ್ಲೇಟ್ ಎಲ್ಲ ಇತ್ತಲ್ವಾ, ಅದನ್ನೆಲ್ಲ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಅದನ್ನ ವಾಶ್ ಮಾಡಿದ ನಂತರ ನಾನು ಸಿಂಕು ಮತ್ತೆ ನಮ್ಮ ಅಡುಗೆ ಮನೆ ಸ್ಲ್ಯಾಬು ಇದನ್ನೆಲ್ಲ ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಏನು ನಮ್ಮ ಅಡುಗೆ ಮನೆ ಪಳಪಳ ಅನ್ನತ್ತೆ ಗೊತ್ತಾ, ನೀಟಾಗಿ ಒಂದ್ಸರಿ ಸ್ಕ್ರಬ್ ಮಾಡ್ಬಿಟ್ರೆ ಈ ತರ ನೀಟಾಗಿ ಪಳಪಳ ಅಂತ ಇರುತ್ತೆ. ಇದು ನಿಮ್ಮ ಅಡುಗೆ ಮನೆ ಇದ್ರ ಬಗ್ಗೆ ಹೇಳಿ ಅಂತ ಕೇಳಿದ್ರಲ್ವಾ, ತುಂಬಾನೇ ಚೆನ್ನಾಗಿದೆ. ವೈಟು ಹಾಕ್ಸ್ಕೋಬೋದು, ಮೇಂಟೈನ್ ಕೂಡ ಮಾಡ್ಬೋದು. ಏನ್ ಆ ಥರ ಕಲೆ ಉಳಿಯೋದು ಆ ಥರ ಏನೂ ಆಗಲ್ಲ. ಇದರಲ್ಲಿ ತುಂಬಾ ವೆರೈಟಿನಲ್ಲಿ ನಿಮ್ಗೆ ಕ್ವಾಟ್ಸ್ ಅಂತಾರೆ ಇದನ್ನ ಸಿಗುತ್ತೆ ನಿಮ್ಗೆ. ಫುಲ್ ವೈಟ್ ಕ್ವಾಟ್ಸ್ನ ನೀವು ಹಾಕ್ಸಕ್ ಹೋಗ್ಬೇಡಿ, ಯಾಕೆಂದ್ರೆ ಯಾರಾದ್ರೂ ಹಾಕ್ಸೋರ್ಗೆ ಹೇಳ್ತಾ ಇದ್ದೀನಿ, ಹಾಕ್ಸಕ್ ಹೋಗ್ಬೇಡಿ ಫುಲ್ ವೈಟು. ಇದರಲ್ಲಿ ಏನಂತಾರೆ ಮಧ್ಯ ಮಧ್ಯೆ ಒಂದು ಡಾಟ್ ಡಾಟ್ ತರ ಬಂದಿರುತ್ತೆ, ಅದನ್ನ ನೋಡಿ ಹಾಕ್ಸ್ಕೊಂಡ್ರೆ ಒಳ್ಳೇದು. ತುಂಬಾನೇ ಚೆನ್ನಾಗಿದೆ, ಮೇಂಟೈನ್ ಕೂಡ ಮಾಡ್ಕೊಳ್ಬೋದು. ಒಂಥರ ವೈಟ್ ಇದ್ರೇನೆ ನನ್ಗೆ ವೈಟ್ ಅಂದ್ರೆ ತುಂಬಾನೇ ಇಷ್ಟ, ಅದೇನಂತ ಗೊತ್ತಿಲ್ಲ. ಹಂಗಾಗಿ ನಾನು ಇದನ್ನೇನೆ ಆರಿಸ್ಕೊಂಡೆ. ಫಸ್ಟೇ ನಾನು ಮನೆ ಕಟ್ಟಕ್ಕಿಂತ ಮುಂಚೆನೆ ನಾನು ಹೇಳಿದ್ದೆ ಅಡ್ಗೆ ಮನೆಗೆ ಇದೇ ತರ ಹಾಕ್ಸ್ಕೋಬೇಕು ಅಂತ, ಹಂಗಾಗಿ ಇದನ್ನೇ ಹಾಕ್ಸ್ಕೊಂಡಿದ್ವಿ. ಇವಾಗ ಸಿಂಕನ್ನೆಲ್ಲ ನಾನು ಅಲ್ಲಲ್ಲೇ ವಾಶ್ ಮಾಡ್ಕೊಂಡ್ಬಿಡ್ತೀನಿ, ಇಲ್ಲ ಅಂತಂದ್ರೆ ನಿಮ್ಗೆ ಗೊತ್ತಲ್ಲ ಸಾಲ್ಟ್ ವಾಟ್ರಲ್ಲಿ ಅದು ಏನದು ಕಲ್ಕಲೆ ಉಳ್ಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ವಾಶ್ ಮಾಡ್ಕೊತಾ ಇದ್ದೀನಿ. ವಾಶ್ ಮಾಡಿ ಒಂದ್ಸಲಿ ಸ್ಲ್ಯಾಬ್ನೆಲ್ಲ ನೀಟಾಗಿ ವಾಟರ್ ಕ್ಯಾನೆಲ್ಲ ಫಿಲ್ ಮಾಡಿ ಇಟ್ಬಿಟ್ಟು ಸ್ಲ್ಯಾಬ್ನ ಒರೆಸ್ಕೊಂಡು ಬಂದ್ಬಿಟ್ರೆ, ನಾನು ಇಂಥ ಕೆಲಸಗಳು ಕ್ಲೀನಿಂಗ್ ಕೆಲಸ ಏನಾದರೂ ಜಾಸ್ತಿ ಇತ್ತು ಅಂದ್ರೆ ನಾನು ಬೆಳಗ್ಗೆನೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಇವತ್ತೇನು ಮಾಡಿದ್ದೀನಿ ಅಂದ್ರೆ ಬಸ್ಸಾರ್ಗೆ ಬೀನ್ಸು ಮತ್ತೆ ಬೇಳೆ ಟೊಮೊಟೊ ಎಲ್ಲನೂ ಕೂಡ ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗ್ಸಿಟ್ಕೊಂಡ್ಬಿಟ್ಟಿದ್ದೀನಿ. ಅನ್ನ ಕೂಡ ರೆಡಿ ಮಾಡಿದೆ. ಆಮೇಲೆ ಚಪಾತಿ ಪಲ್ಯ ಮಾಡಿಲ್ಲ, ಗೊಜ್ಜು ಅದು ಹೆಸರು ಕಾಳ್ದು ತುಂಬಾ ಚೆನ್ನಾಗಿರುತ್ತೆ. ಈ ರೊಟ್ಟಿ ಪಲ್ಯ ಮಾಡ್ತಾರೆ ನೋಡಿ, ಹೆಸರು ಕಾಳು ತರಣಿ ಕಾಳಲ್ಲಿ ಮಾಡ್ತಾರಲ್ವ, ಅದೇ ತರ JP ನಗರಲ್ಲಿ ಒಂದ್ಸಲ ತಿಂದಿದ್ವಿ ನಾವು ಆ ಸಣ್ಣ ಹೋಟ್ಲಲ್ಲಿ, ಅದು ತುಂಬಾ ಇಷ್ಟ ಆಗಿತ್ತು. ಅವತ್ತಿಂದ ನಾನು ಅದೇ ತರ ಹುಚ್ಚೆಳ್ ಪುಡಿ ಎಲ್ಲ ಹಾಕಿ ಮಾಡ್ತೀನಿ, ಹಂಗಾಗಿ ಅದನ್ನ ಮಾಡಿದ್ದೆ. ಅದು ಇನ್ನೊಂದ್ ಸ್ವಲ್ಪ ಇದೆ, ಚಪಾತಿ ಹಿಟ್ಟು ಕೂಡ ಇನ್ನೊಂದ್ 3-4 ಆಗೋ ತರ ಇದೆ. ಹಂಗಾಗಿ ಅದನ್ನ ಮಧ್ಯಾಹ್ನಕ್ಕೆ ಚಪಾತಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಚಪಾತಿ ಇಲ್ಲಾಂದ್ರೆ ಮಕ್ಕಳು ಬರ್ಬೇಕಾದ್ರೆ ಏನಾದ್ರೂ ಚಪಾತಿಲಿ ಸಮೋಸ ಏನಾದ್ರೂ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟಲ್ಲಿ ಸಮೋಸ ಮಾಡೋದನ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಬರೋ ಅಷ್ಟರಲ್ಲಿ ಏನಾದ್ರೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಅದಕ್ಕೆ ಸ್ವಲ್ಪ ಚಪಾತಿ ಹಿಟ್ಟನ್ನ ಸ್ವಲ್ಪ ಗಟ್ಟಿ ಕಲಿಸ್ಬೇಕಾಗುತ್ತೆ, ಸ್ಮೂತಾಗಿ ಕಲಿಸ್ಬಿಟ್ರೆ ಸಾಫ್ಟ್ ಆಗ್ಬಿಡುತ್ತೆ. ಹಂಗಾಗಿ ಇವಾಗ ಸ್ನಾನ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಅಡುಗೆ ಮನೆಗೆ ಬಂದೆ. ಇವಾಗ ಬಸ್ಸಾರೆಲ್ಲ ಕೂಗ್ಸಿಟ್ಟಿದ್ನಲ್ವಾ, ಇವಾಗ ಮಸಾಲೆ ಹುರ್ಕೋಬೇಕು. ಇವತ್ತಿನ ವಿಡಿಯೋ ಏನ್ ಅನ್ಸ್ತು ನಿಮ್ಗೆ? ಒಂದ್ ಸ್ವಲ್ಪನಾದ್ರೂ ಯೂಸ್ ಆಯ್ತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಾನು ಈ ತರ ಕ್ಲೀನಿಂಗ್ ಎಲ್ಲ ಕೆಲಸಗಳನ್ನ ಹಾಕ್ದಾಗ ನೀವ್ ಹೇಳ್ತೀರಲ್ವಾ, ಸಿಸ್ ನೀವು ಕೆಲಸ ಮಾಡೋದ್ ನೋಡಿದ್ರೆ ನಮ್ಗೂನು ನಾವೂನು ಈ ತರ ಕೆಲಸ ಮಾಡ್ಬೇಕು ಅಂತ ಅನ್ಸುತ್ತೆ ಸಿಸ್ ಅಂತ ಹೇಳ್ತೀರಲ್ವಾ, ನನ್ಗೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ನನ್ಗೂನು ಪ್ರತಿದಿನ ಅದೇ ಕೆಲಸ, ಅದೇ ಬಟ್ಟೆ ಒಣಗಾಕೋದು, ಅದೇ ಇದನ್ನ ಮಾಡಿದಾಗ ನಮಗೂ ಕೂಡ ಹಂಗೆ ಅನ್ಸುತ್ತೆ. ಎಲ್ಲಾರ್ಗುನು ಪ್ರತಿದಿನ ಅದೇ ಕೆಲಸ ಮಾಡಿದಾಗ. ಆವಾಗ ನಾನು ಕೂಡ ಯಾರ್ದಾದ್ರು ಕ್ಲೀನಿಂಗ್ ವ್ಲಾಗು ಆ ಥರ ನೋಡಿದಾಗ ಏ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ, ನಾವು ಈ ಥರ ಇಟ್ಕೋಬೇಕು ಅಂತ ನಮಗೂ ಕೂಡ ಅನ್ಸುತ್ತಲ್ವಾ, ಹಂಗೇನೆ ನಿಮ್ಗೂ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೀನಿ.
ಅವರೊಂದು ಕಮೆಂಟ್ ಮಾಡಿದ್ದಕ್ಕೆ ನಾನು ಈ ವಿಷಯನ ತಗೊಂಡು ಹೇಳ್ದೆ. ಅವ್ರ ಹೆಸರನ್ನ ಹೇಳಿಲ್ಲ ನಾನು ಎಲ್ಲೂ. ಈ ಥರ ಆಗ್ತಾ ಇರುತ್ತೆ ಅಕ್ಕಪಕ್ಕ, ನೀವು ಚೆನ್ನಾಗಿರ್ಬೇಕು. ಹಂಗಾಗಿ ಇದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಕಮ್ಮಿ ಮಾತಾಡಿ, ಯಾವುದನ್ನ ಎಷ್ಟು ಮಾತಾಡಬೇಕು ಅಂತ ತಿಳ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿರಿ. ಹಂಗಾಗಿ ಅವಾಗ ನೀವು ನೆಮ್ಮದಿಯಾಗಿರ್ತೀರ, ನಿಮ್ಮ ಮನೇಲಿರೋರು ನೆಮ್ಮದಿಯಾಗಿರ್ತಾರೆ ಅಂತ ಹೇಳ್ಬೋದು. ನಾವು ಚೆನ್ನಾಗಿದ್ರೆ ನಮ್ಮ ಮಕ್ಕಳನ್ನ, ನಮ್ಮ ಮನೆಯವ್ರನ್ನ, ನಮ್ಮ ಮನೇನ ಎಲ್ಲನೂ ಕೂಡ ನಾವು ಚೆನ್ನಾಗಿ ನೋಡ್ಕೋತೀವಿ ಹೆಣ್ಮಕ್ಳು. ಹಂಗಾಗಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳೋಣ, ನಾವು ಚೆನ್ನಾಗಿರೋಣ ಅಂತ ಅನ್ಸುತ್ತೆ. ಇವಾಗ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡ್ ಬಂದೆ. ನಾನು ಯಾವಾಗಲೂ ಬಸ್ಸಾರು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಬಸ್ಸಾರು 2 ದಿನ ಇಟ್ಕೊಂಡ್ರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಹಂಗಾಗಿ ಬಸ್ಸಾರು ಕೂಡ ಮಾಡಿ ಇಟ್ಬಿಟ್ರೆ ಸಂಜೆ ನಾನು ಮುದ್ದೆ ಮಾಡ್ಕೋತೀನಿ. ಮನೆಯವ್ರು ಬಂದರೆ ಕಂಪಲ್ಸರಿ ನಾನು ಮಧ್ಯಾಹ್ನ ಮತ್ತು ರಾತ್ರಿ ಮುದ್ದೆ ಮಾಡೇ ಮಾಡ್ತೀನಿ. ಇವಾಗ ಮಧ್ಯಾಹ್ನ ಮೇಲೆ ಸ್ವಲ್ಪ ಆಫೀಸ್ ಕೆಲಸ ಇದೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಇದೆ. ಇವತ್ತು ಎಲ್ಲನೂ ಕೂಡ ಎಂಟ್ರಿ ಮಾಡ್ಕೋಬೇಕು. ಹಂಗಾಗಿ ಈ ಸಾಂಬಾರು ಮಾಡಿಬಿಟ್ಟು ಹಂಗೇನೆ ಊಟನೂ ಅಜ್ಜಿಗೆ ತಗೊಂಡು ಮೇಲ್ಗಡೆ ಹೋಗಿ ಆಫೀಸ್ ಕೆಲಸನ ಮಾಡ್ಕೋತೀನಿ. ಮನೆನೂ ಕ್ಲೀನ್ ಆಯಿತು, ಅಡುಗೆ ಮನೆ ಕ್ಲೀನ್ ಆಯಿತು. ಇನ್ನು ಬಟ್ಟೆ ಮಾತ್ರ ಇದೆ ಮೇಲ್ಗಡೆ, ಅದನ್ನು ತಂದು ಎಲ್ಲ ಫೋಲ್ಡ್ ಮಾಡಬೇಕು. ಅದನ್ನು ನಿನ್ನೆ ನಾನು ಒಂದು 2-3 ಬಕೆಟ್ ಒಗ್ದಾಕಿದ್ದೀನಿ. ಅದನ್ನ ಇವತ್ತಿನ ಬಟ್ಟೆ ಯಾವುದು ಒಣಗಾಕೋಕ್ಕೂ ಕೂಡ ಜಾಗ ಇಲ್ಲ, ಒಂದು 4-5 ದಾರಕ್ಕೆ ಹಾಕ್ಬಿಟ್ಟಿದ್ದೀನಿ. ಹಂಗಾಗಿ ಇವತ್ತು ಬಟ್ಟೆ ಒಗ್ಯೋ ಇದು ಯಾವುದನ್ನು ಚಾನ್ಸ್ನ ತಗೊಂಡಿಲ್ಲ ಸದ್ಯಕ್ಕೆ. ಇವಾಗ ಬಸ್ಸಾರು ಮಾಡೋದನ್ನ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಈರುಳ್ಳಿ ಮತ್ತು ಒಂದೇ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. 4 ಟೊಮೊಟೊನ ಜೊತೆಲೇನೆ ಬೇಯಿಸ್ಕೊಂಡಿದ್ದೆ. ಅಂದರೆ ಟೊಮೊಟೊನ ಸ್ವಲ್ಪ ಕಟ್ ಮಾಡಿ ಬೇಯಿಸ್ಕೊಳ್ಬೇಕಾಗತ್ತೆ, ಇಲ್ಲ ಅಂತಂದರೆ ಏನಾಗುತ್ತೆ, ಮೇಲ್ಗಡೆ ಚೆನ್ನಾಗಿರುತ್ತೆ. ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಮೇಲ್ಗಡೆ ತಳ್ಕು ಒಳಗಡೆ ಉಳುಕು ಅಂತ. ಆ ಥರ ಆಗ್ಬಿಟ್ಟಿದೆ ಟೊಮೊಟೊ ಕತೆ ಇವಾಗ. ಹಾಗಾಗಿ ಟೊಮೊಟೊನ ಕಟ್ ಮಾಡಿ ನಾವು ನೋಡಿಕೊಂಡೇ ಬೇಯಿಸ್ಕೊಳ್ಬೇಕು, ಇಲ್ಲ ಅಂದರೆ ಮೇಲ್ಗಡೆ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಸೀದೋದಂಗೆ ಆಗುತ್ತೆ. ಬಸ್ಸಾರಿಗೆ ಇವಾಗ ಒಗ್ಗರಣೆ ಎಲ್ಲ ಹಾಕಿದ್ದಾಯಿತು. ಇವಾಗ ನಾನು ಪಲ್ಯ ಮಾಡೋದನ್ನ ನಿಮ್ಗೆ ಹೇಳ್ತೀನಿ. ಈರುಳ್ಳಿ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ಇಷ್ಟನ್ನು ಕೂಡ ಹಾಕಿ ಬೇಯಿಸಿರ್ತಕ್ಕಂಥ ಬೀನ್ಸು ಬೇಳೆ ಅದನ್ನು ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಪಲ್ಯ ಕೂಡ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಅದನ್ನು ತಟ್ಟೆಗೆ ಹಾಕೊಂಡು ಅಜ್ಜಿಗೆ ತಗೊಂಡೋಗಿ ಕೊಡ್ಬೇಕಷ್ಟೇನೆ. ಇವತ್ತಿನ ವಿಡಿಯೋ ಏನಿಸ್ತು ನಿಮ್ಗೇನಾದರೂ, ನಿಮಗೂ ಈ ಥರ ಅನುಭವ ಆಗಿದೆಯಾ ನಿಮ್ಮ ಅಕ್ಕಪಕ್ಕ ಅನ್ನೋದನ್ನ ತಿಳಿಸಿ. ನಿಮಗೆ ಯಾವ ಥರ ಅನುಭವ ಆಗಿದೆ ಅಂತ ತಿಳಿಸೋದನ್ನ ಮರಿಬೇಡಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. Thank you for watching. Thank you. ಆಮೇಲೆ ಇನ್ನೊಂದು ಹೇಳೋದನ್ನ ಮರ್ತ್ಬಿಟ್ಟಿದ್ದೆ. ಈ ಚಾಕುಗಳ ಬಗ್ಗೆ ತುಂಬಾ ಜನ ಕೇಳ್ತಿದ್ರಿ, ಲಿಂಕ್ ಇದ್ರೆ ಹೇಳಿ ಸಿಸ್ ಅಂತ. ಏನಿಲ್ಲ, ಕ್ಯಾರೆಟ್ ಅಂತ ಹಾಕಿದ್ರೆ ನಿಮ್ಗೆ 3 ಸೆಟ್ ಸಿಗುತ್ತೆ ಇದರಲ್ಲಿ. ಕ್ಯಾರೆಟ್, ಇದ್ರ ಹೆಸರೇನೆ ಕ್ಯಾರೆಟ್ ಚಾಕು. ನೋಡಿ, ಅಮೆಝಾನ್ ಅಲ್ಲೇ ಇದೆ, ಲಿಂಕು ಇದೆ, ಹಾಕ್ತೀನಿ. ಆದ್ರೆ ಮರ್ತೋದ್ರೆ ನೀವು ಕ್ಯಾರೆಟ್ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಸಾಂಬಾರ್ ಕೂಡ ರೆಡಿ ಆಗಿದೆ. ಇವಾಗ ಆಫೀಸ್ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಅದೊಂದು ಹೇಳಿರಲ್ಲ ನಿಮ್ಗೆ, ಆಮೇಲೆ ಮತ್ತೆ ಅಯ್ಯೋ ಹೇಳೇ ಇಲ್ವಲ್ಲಪ್ಪ ಇವತ್ತು ಅಂತ ಅನ್ನಿಸ್ತು, ಹಂಗಾಗಿ ಹೇಳ್ದೆ. Thank you for watching. Thank you.